Hi friends, welcome back to my new blog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡುವ. ಬ್ಲಾಗ್ ಶುರು ಮಾಡುವ ಗಂಟೆ ಬಂದಿವಾಗ ಹನ್ನೆರಡು ಗಂಟೆ ಆಯಿತು. ಇವಾಗ ಜಸ್ಟ್ ಎಲ್ಲ ಕೆಲಸ ಮುಗಿಸ್ ಮುಗಿಸಿ ಹೀಗೆ ಕೂತ್ಕೊಂಡಿದ್ದೆ. ಶೌರ್ಯ ಎಲ್ಲ ಆಟ ಆಡ್ತಾ ಇದ್ದಾನೆ. ಸ್ವಲ್ಪ ಮಳೆ ಕೂಡ ಹನಿತಾ ಉಂಟು. ಇವತ್ತು ಸ್ವಲ್ಪ ಮಳೆ ಇತ್ತು, ನಿನ್ನೆ ಚೆನ್ನಾಗಿ ಬಿಸಿಲಿದ್ದಿತ್ತು. ಹಾಗೆ ಕಿವಿಂದ ಹಾಕ್ಕೊಂಡೆ ನೋಡಿ ನಾನು, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಆಯಿತಾ. ಹಾಗೆ ನಿನ್ನೆದೇ ಸಾರಿತ್ತೆ ಸಿಡಿ ಮೀನು. ಹಾಗೆ ಇವತ್ತು ಮಾಯಿಗೆ ಅದು ಇಂಜೆಕ್ಷನ್ ಉಂಟು, ಅದಕ್ಕೋಸ್ಕರ ಹೋಗಿದ್ದಾರೆ ಅವರು ಇಲ್ಲೇ ಹಾಕೊಂಡು ಬರಲಿಕ್ಕೆ. ಇಲ್ಲೇ ಹತ್ತಿರ ಉಂಟು, ಹಾಕೊಂಡು ಬರ್ತಾರೆ. ಇನ್ನು ಯಜಮಾನ್ರು ಕೂಡ ಬಂದಿದ್ರು. ಇನ್ನೀಗ ಡ್ಯೂಟಿಗೆ ಹೋಗೋ ಟೈಮ್ ಆಯಿತು, ಹೋಗ್ಬೋದು ಇವಾಗ. ಹಾಗೆ ಬೆಳಿಗ್ಗೆ ತಿಂಡಿ ಇಡ್ಲಿ ಇಡ್ಲಿ ಮಾಡಿದ್ದೆ, ಶೌರ್ಯನಿಗೆ ಪಲಾವ್ ಮಾಡಿದ್ದೆ. ಪಲಾವು ಚಿತ್ರಾನ್ನ ಈ ಥರದ್ದು ಏನಾದರೂ ಮಾಡಿದರೆ ಶೌರ್ಯ ತಿಂತಾನೆ, ಇಲ್ಲಾಂದರೆ ದೋಸೆ ಇಡ್ಲಿ ತಿನ್ನೋದಿಲ್ಲ. ಇಲ್ಲಿ ನೋಡಿ ಶೌರ್ಯ, ಶೌರ್ಯ ಜೆ ಸಿ ಬಿ ಆಡ್ತಾ ಇದ್ದ ನೋಡಿ. ಇದು ಅವನಿಗೆ ಮೊನ್ನೆ ಮಾರಸ್ವಾಮಿ ಹಬ್ಬ ಹಬ್ಬದಲ್ಲಿ ಎರಡು ಜೆ ಸಿ ಬಿ ತಕ್ಕೊಟ್ಟಿದ್ದೆ. ನಿನ್ನೆ ನಿಮಗೆ ನಾನು ಅದನ್ನು ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಇದೊಂದು J C B, J C B ಅಲ್ಲ, ಇದೊಂದು ಗಾಡಿ, ಅದು ಇನ್ನೊಂದು ಜೆ ಸಿ ಬಿ ಹಿಡ್ಕೊಂಡು ಹೋದೆ ನೋಡಿ. ಹಾಗೆ ಮಳೆ ಕೂಡ ಹನಿತಾ ಉಂಟು, ಆದರೂ ಕೂಡ ಅವನು ಇಲ್ಲಿ ನೀರಾಡ್ತಾ ಇದ್ದ. ಕೋಲ್ಡ್ ಕೂಡ ಸರಿ ಇಂದಾಗಿಲ್ಲ ಅವನಿಗೆ, ಕೋಲ್ಡ್ ಉಂಟು, ಆದರೂ ಕೂಡ ಮಳೆಯಲ್ಲಿ ನೆನೀತಾ ಇಲ್ಲೇ ಜೆ ಸಿ ಬಿ ಆಡ್ತಾ ಇದ್ದ ನೋಡಿ. ಶೌರ್ಯ, ಮೊನ್ನೆ ಹಬ್ಬದಾಗ ತಗೊಂಡ ಜೆ ಸಿ ಬಿ ಯಾವ್ದು ತೋರ್ಸಲ್ಲ? ಎಲ್ಲಿಗೆ? ಅಲ್ಲೆಂತಕ್ಕೆ? ಎಂತಕ್ಕೆ? ಎಂತಕ್ಕೆ ಜೆ ಸಿ ಬಿ ಅಡುಕ? ಎಲ್ಲೆ? ಅಲ್ಲೆಲ್ಲ ಬೇಡ, ಅಲ್ಲೆಲ್ಲ ಕಾಯಿ ಬೀಳುತ್ತೆ ಮೇಲೆ, ತಲೆ ಮೇಲೆ ಕಾಯಿ ಬೀಳುತ್ತೆ, ಕಾಯಿ ಬೀಳುತ್ತೆ ಶೌರ್ಯ. ನಮ್ದು ಈ ತೆಂಗಿನ ಮರ ಉಂಟಲ್ಲ, ಸಿಡ್ಲು ಬಡದ್ದೇನು ಗೊತ್ತಿಲ್ಲ, ಮೇಲಿರೋ ಸುಳಿನೇ ಮುರಿದೋಯ್ತು. ಇದೀಗ ಮತ್ತೆ ಸುಳಿ ಬಂದ್ರೆ ಆಯ್ತು, ಬಾರದೆ ಹೋದ್ರೆ ಇದು ಗಿಡ ಮರನೇ ಸತ್ತೋಗುತ್ತೆ. ಇದು ಚೆನ್ನಾಗಿ ಕಾಯಿ ಆಗ್ತಾ ಇದ್ದಿದ್ದು, ದೊಡ್ಡ ಕಾಯಿ ಆಗ್ತಿದ್ದಿತ್ತು. ಮೇಲ್ಗಡೆ ಸಿಡ್ಲು ಬಡದ್ದು ಏನೋ ಗೊತ್ತಿಲ್ಲ, ಮೇಲ್ಗಡೆ ಸುಳಿನೇ ಮುರಿದೋಯ್ತು. ಓ ಹಾವಿಲ್ಲ ಮಗ, ಮೊನ್ನೆ ಬಂದಿತ್ತಲ್ಲ ಮಗನೆ ಹಾವು, ಇವತ್ತಿಲ್ಲ ಹಾವಿಲ್ಲ ಈಗ. ಅಪ್ಪ ಮನೆಗಪ್ಪ.
ಅಂಗನವಾಡಿಗೆ ಹೋಗಿ ಬಂದು ಹೀಗೆ ನನ್ನ ಬಿಟ್ಟು ಹಾಗೆ ಹೋದ್ರು ಅವರು. ಇನ್ನು ಇವಾಗ ಗಂಟೆ ನಾಲ್ಕು ಮುಕ್ಕಾಲಾಯಿತು. ಶೌರ್ಯ ಅಲ್ಲಿ ಆಟ ಆಡ್ತಾ ಇದ್ದಾನೆ, ಮಾಯಿ ಕೂಡ ಅಲ್ಲೇ ಕೂತ್ಕೊಂಡಿದ್ದಾರೆ. ಇನ್ನು ಬನ್ನಿ ಒಂದು ರೌಂಡ್ ಹಿತ್ತಲ ಕಡೆ ಹೋಗಿ ಬರುವ. ಹಾಗೆ ಕಿರ್ಮಿಂಜೇಶ್ವರಕ್ಕೆ ಹೋಗಬೇಕಿದ್ದಿತ್ತು ನನಗೆ, ಸುಮಾರು ಒಂದು ವಾರದಿಂದ ಅಂದ್ಕೊಳ್ತಾ ಇದ್ದೆ. ನಂದೆರಡು ವಾಚ್ ಸ್ವಲ್ಪ ರಿಪೇರಿ ಕೊಡಲಿಕ್ಕೆ ಇತ್ತು, ನಂದು ಒಂದು ಸಂತುದೊಂದು. ಅಲ್ಲಿ ಕಿರ್ಮಿಂಜೇಶ್ವರದಲ್ಲಿ ವಾಚ್ ಅಂಗಡಿ ಉಂಟು. ಇನ್ನು ಗಂಟೆ ಆಗೋಯ್ತಲ್ಲ, ಟೈಮೇ ಸಿಗ್ತಾ ಇಲ್ಲ. ಹೋಗಿ ಅದೊಂದು ಕೆಲಸ ಮಾಡಿ ಬರಬೇಕು. ಹಾಗೆ ನಾ ಹೀಗೆ ಒಂದು ರೌಂಡ್ ತೋಟದ ಕಡೆ ನೋಡ್ತಾ ಇದ್ದೆ. ಶೌರ್ಯ ನಿಮಗೇನು ತೋರಿಸ್ತಾನಂತೆ ನೋಡಿ, ತೋರ್ಸ. ಬಿದ್ದೋಯ್ತಾ ಬಿದ್ದೋಯ್ತಾ? ನಿಮಗೆ ತೋರಿಸ್ಬೇಕಂತ ಇಟ್ಕೊಂಡಿದ್ದ ಅಣಬೆ. ಸೊಳ್ಳೆ ನೋಡಿ ಅಂತೆ, ಸೊಳ್ಳೆ ಇಲ್ಲಿ ನೋಡಿ ಹೇಗೆ ನನ್ನ ರಕ್ತ ಕುಡಿತಾ ಉಂಟಂತ. ಬೆಕ್ಕಿನ ಸೊಕ್ಕು ನೋಡಿ, ಬೆಕ್ಕಿನ ಮರಿದು. ಇಲ್ಲೊಂದು ಪಪ್ಪಳೆ ಹಣ್ಣು ಕೂಡ ಆಯ್ತು ನೋಡಿ ಇಲ್ಲಿ. ಅರ್ಧ ಹಕ್ಕಿ ತಿಂದಾಯ್ತು, ಮತ್ತೆ ಬೇಡ ಅದು ಹಕ್ಕಿಗೆ ಇರಲಿ. ಹಾಗೆ ಇದು ಹಣ್ಣಿನ ಗಿಡ, ಇನ್ನೂ ಕೂಡ ಹಣ್ಣು ಆಗಲಿಲ್ಲ ಇದರಲ್ಲಿ. ಜ್ಯೂಸ್ ಹಣ್ಣು ಮರತ್ ನೋಡಿ, ಅದ್ರದ್ದು ಗಿಡ ನಾನು ತುಂಬ ಸಲ ಹೇಳಿದ್ದೆ ನಿಮಗೆ ತೋರಿಸುವ ಅಂದರೆ ಒಂದು ಕೂಡ ಹಣ್ಣು ಆಗಲಿಲ್ಲ. ಹಾಂ ನೋಡಿ, ಅವನೇನೋ ತೋರಿಸ್ತಾನಂತೆ ನೋಡಿ. ಎಂತ ಅದೇ? ಇಲ್ಲಲ್ಲ, ಅದೆಲ್ಲ ತೋರ್ಸತ್ ಮಗ ಮೈ. ಅವ್ರು ಎಷ್ಟು ಸರ್ಕಸ್ ಮಾಡ್ತಾನೆ ನೋಡಿ. ಸರಿಯಾ? ಎಲ್ಲರೂ ಜಪ್ರೆ. ಗಂಟೆ ಸಂಜೆ ಏಳು ಗಂಟೆ ಆಯ್ತು. ಇವಾಗ ನೋಡಿ ಒಂದು ತಿರುಗಾಟಕ್ಕೆ ಹೋಗ್ತಾ ಇದ್ದೆ ನಾನು. ಹೀಗೆ ಶೌರ್ಯನಿಗೆ ಇಲ್ಲೇ ನಾಗೂರಿಗೆ ಹೋಗಿ ಏನಾದ್ರು ತಿನ್ಸ್ಕೊಂಡು ಬರುವ ಅಂತ. ಅವರು ಅವ್ರಿಗೆ ಇವತ್ತು ರಜೆ ಇದ್ದಿತ್ತಲ್ಲ, ಅವ್ರು ಹೋಗಿದ್ರಾಯ್ತಾ. ಮತ್ತು ಇಲ್ಲಿ ಶೌರ್ಯ ಹಠ ಮಾಡ್ತಿದ್ದ ಅನ್ನೋ ಕಾರಣ ಮತ್ತೆ ಬರ್ತೆ, ಅವರು ನಾಳೆ ಸೆಕೆಂಡ್ ಡ್ಯೂಟಿ ಆಗಿರೋ ಕಾರಣ ಬರ್ತೆ ಅಂತ ಹೇಳಿದರು. ಇವಾಗ ಅಲ್ಲಿ ಬರ್ತೆ ಅಂತ ಹೇಳಿದರು ನಾಗೂರಲ್ಲಿ. ಹೋಗಿ ನೋಡುವ ಏನೆಲ್ಲ ಆಗ್ತದೆ ಅಂತ. ಶೌರ್ಯ ತಿರ್ಗಾಡೋದಂತ ಖುಷಿ. ಓಡಬೇಡ, ಓಡ್ರಿ ನಾನು ಹೋತೆ ವಾಪಸ್ ಹೋತೆ. ಶೌರ್ಯ ಓಡ್ರಿ ನಾ ವಾಪಸ್ ಹೋತೆ, ಓಡ್ರಿ ನಾ ವಾಪಸ್ ಹೋತೆ. ಓಡಬೇಡ ಓಡಬೇಡ, ಅಲ್ಕಣ್ ಅಲ್ಕಣ್.
ತಿನ್ನಿಸ್ತೀಯ ಮಗಿಗೆ?
ತಿನ್ಸಿಲ್ಲ.
ತಿನ್ನಿಸಿ ತಗೊಂಡು ಹೋಗ್ತೀಯಾ?
ಮಾಡುವಂಥ ಕಾಯಿನೆಲ್ಲ ಸ್ವಲ್ಪ ಹುರ್ಕೊಂಡಿದ್ದೀನಿ. ಕಬಾಬಿಗೆ ಮಸಾಲೆನ ರೆಡಿ ಮಾಡಿ ಇಟ್ಟಿದ್ದೀನಿ. ಶೌರಿ ನೋಡಿ, ಇದು ಚಿಕನಿಗೆ ಮಸಾಲೆ ಎಲ್ಲ ಹುರ್ಕೊಂಡಿಟ್ಟಿದ್ದೀನಿ. ಹೊಯ್, ಇದೆಂತ ಮಾಡೋದು ನೀನ? ಜೀರಿಗೆ ಕಷಾಯಿಗೆ ಇದನ್ನೆಲ್ಲ ಹೊತ್ತಾಕಿದ್ದ ಕಣಿ. ಚಿಕನ್.